ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಸೇನೆಯ ಭರ್ಜರಿ ಆಪರೇಷನ್ ಪಹಲ್ಗಾಮ್ ದಾಳಿಯ ಸೇಡನ್ನ ತೀರಿಸಿಕೊಂಡೇ ಬಿಡ್ತು ಭಾರತ. ಸದನದಲ್ಲಿ ಗುಡುಗಿದ ರಾಜನಾಥ್ ಸಿಂಗ್ ಪ್ರತಿಪಕ್ಷಗಳಿಗೆ ಬಿಗ್ ಕೌಂಟರ್, ಅದು ಕೂಡ ಆಪರೇಷನ್ ಮೂಲಕವೇ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಮೆಗಾ ಆಪರೇಷನ್ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಪಹಲ್ಗಾಮ್ ದಾಳಿಯ ಸೇಡನ್ನು ತೀರಿಸ್ಕೊಂಡಿರುವಂಥ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಅದು ಕೂಡ ಸದನ ಅಂದರೆ ಕಲಾಪ ನಡೀತಾ ಇರೋ ಹೊತ್ತಲ್ಲೇ, ಕಲಾಪದಲ್ಲಿಯೇ ಈಗ ಈ ಆಪರೇಷನ್ ಮೂಲಕವೇ ಪ್ರತಿಪಕ್ಷಗಳಿಗೆ ಉತ್ತರವನ್ನು ಕೊಡಲಿದ್ದಾರ modi ಅನ್ನುವಂಥ ಕುತೂಹಲ, ಅದರ ಸುತ್ತವೇ ಜೋರ ಜಟಾಪಟಿ ಬೇರೆ ಆಗ್ತಿರೋ ಹೊತ್ತಲ್ಲಿ ಟ್ರಂಪ್ ಮಧ್ಯಪ್ರವೇಶ ಮಾಡಿದ್ರ, 25 ಸಲ ಹೇಳಿದ್ರು, 26 ಸಲ ಹೇಳಿದ್ರು, ನಮ್ದು ಎಷ್ಟು ವಿಮಾನ ಹೊಡೆದು ಹಾಕಿದ್ರು ಅಂತ ನಿರಂತರ ಪ್ರಶ್ನೆಗಳನ್ನ ಪ್ರತಿಪಕ್ಷ, ಅದರಲ್ಲೂ ವಿಶೇಷವಾಗಿ rahulgandhi ಅವರು ಬಿಗ್ ಅಟ್ಯಾಕ್ ಮೊಳಗಿಸಿರುವ ಹೊತ್ತಲ್ಲಿ ಈಗ ಮೆಗಾ ಆಪರೇಷನ್ ಸಕ್ಸಸ್ ಆಗಿದೆ. ಡೀಟೇಲ್ಸ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಪಹಲ್ಗಾಮ್ ದಾಳಿಕೋರನನ್ನ, ಈ ದಾಳಿಯ ಸಂಚುಕೋರನನ್ನ ಈಗ ಬಲಿ ಹಾಕಿದೆ ಭಾರತದ ಸೇನೆ. 3 ಜನ ಟೆರರಿಸ್ಟ್ಗಳನ್ನ ನಮ್ಮ ಸೇನೆ ಮತ್ತು ಇಂಟೆಲಿಜೆನ್ಸ್ ಸೇರ್ಕೊಂಡು ಈಗ ಗನ್ ಫೈಟಲ್ಲಿ ದೊಡ್ಡ ಗುಂಡಿನ ಚಕಮಕಿ ಆಗಿದೆ. ಆ ಮೂಲಕ ಹೊಡೆದು ಹಾಕಿದ್ದಾರೆ. ಎಲ್ಲಿದ್ದಿದ್ದು ಅವರೆಲ್ಲ? ಹರ್ವಾನ್ ದಚಿಗಾಮ್, ಜಮ್ಮು ಕಾಶ್ಮೀರದ ಈ ಪ್ರದೇಶದ ಹತ್ರ ಬರುತ್ತೆ. ಈಗ ಅಫಿಷಿಯಲ್ ಡೀಟೇಲ್ಸ್ ಹೊರಬೀಳ್ತಾ ಇರೋದು. ಅಲ್ಲಿ ಹೊಡೆದು ಉರುಳಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯಾರು? hashimmusa. hashimmusa Pahalgam ಅಟ್ಯಾಕ್ನ ಮಾಸ್ಟರ್ ಮೈಂಡ್ ಆಗಿದ್ದ. ಎಲ್ಲಿ ತಪ್ಪಿಸ್ಕೊಂಡ್ರು? ನೇಪಾಳಕ್ಕೆ ಹೋದ್ರ, ಜಮ್ಮು ಕಾಶ್ಮೀರದ ಕಾಡಲ್ಲಿ ಅಡಗಿದ್ರು. ಅವರ ಈ ಫೋನ್ಗಳು, ಅವರು ಬಳಸಿದ್ದಂಥ ಸ್ಯಾಟಲೈಟ್ ಫೋನ್ಗಳೆಲ್ಲ ಬಂದಾಗ್ಬಿಟ್ಟಿತ್ತು. ಸೊ ಒಂದು ಸಣ್ಣ ಸುಳಿವೂ ಕೂಡ ಸಿಗ್ತಾ ಇರಲಿಲ್ಲ. ಯಾವ ರೀತಿ ನಿರಂತರ ಕಾರ್ಯಾಚರಣೆಯಿಂದ ಹೊಡೆದು ಹಾಕಿದ್ದಾರೆ ಈಗ ಅನ್ನುವಂಥ ಡೀಟೇಲ್ಸ್ ಬರ್ತಾ ಇದೆ ನೋಡಿ. The operation continues ಅಂತ ಈಗ ನಮ್ಮ ಸೇನೆ ಬರೆದುಕೊಂಡಿರೋದು. ಅಂದ್ರೆ ಆಪರೇಷನ್ ಸಿಂಧೂರ ನಿಂತಿಲ್ಲ ಅಂತ ರಾಜನಾಥ್ ಸಿಂಗ್ ಅವರು ಮತ್ತು ನಮ್ಮ ಪ್ರಮುಖರೆಲ್ಲರೂ ಹೇಳ್ಕೊಂಡು ಬರ್ತಿರೋ ಹೊತ್ತಲ್ಲಿ ಪಾಕಿಸ್ತಾನದ ಒಳಗಡೆ ಏನೇನು ನಡೀತಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಅದನ್ನು ವಿಶೇಷವಾಗಿ ಹೇಳಬೇಕಾಗಿಲ್ಲ, ನಮಗೆ ಬೇಕಾಗಿದ್ದೆಲ್ಲ ಅಲ್ಲಾಗ್ತಾ ಇದೆ. ಈ ಕಡೆ ಗಡಿಯಲ್ಲಿ ಏನಾಗ್ತಾ ಇದೆ ಈಗ ಸದ್ಯ ಕುತೂಹಲಕಾರಿಯಾದ ಬೆಳವಣಿಗೆ ಈ ಪೆಹಲ್ಗಾಮ್ ಮಾಸ್ಟರ್ ಮೈಂಡ್ ಅನ್ನ ಹೊಡೆದುರುಳಿಸಿರೋದು. ನೋಡಿ, ನಮ್ಮ ಇಂಟೆಲಿಜೆನ್ಸ್ ಪಕ್ಕ ಮಾಹಿತಿ ಕಲೆ ಹಾಕಿತ್ತು, ಶ್ರೀನಗರದಿಂದ 20 ಕಿಲೋಮೀಟರ್ ದೂರದಲ್ಲಿ ಲೊಕೇಟ್ ಆಗಿದ್ದಾರೆ ಅಂತ. ಡಚ್ಗಾಮ್ ರೀಜನ್ ನಲ್ಲಿ ಇವರು ಮೂವ್ ಆಗಿರೋದು ಕಳೆದ ಕೆಲವು ದಿನಗಳಿಂದ ಪಕ್ಕ ಮಾಹಿತಿ ಕಲೆ ಹಾಕ್ತಾ ಇತ್ತು. ಏಪ್ರಿಲ್ 22 ಪಹಲ್ಗಾಮ್ ಅಟ್ಯಾಕ್ ಅಲ್ಲಿ ಯಾವ ಡಿವೈಸ್ ಅನ್ನ, ಸ್ಯಾಟಲೈಟ್ ಫೋನ್ ಅನ್ನ ಬಳಸಿದ್ರಲ್ವಾ ಕಮ್ಯುನಿಕೇಶನ್ಗೆ, ಅದನ್ನ ನಿರಂತರ ನಿಗಾದಲ್ಲಿ ವಹಿಸಿದ್ರು. ಆನೇ ಆಗಿರ್ಲಿಲ್ಲ ಅದು ಅವತ್ತಿನಿಂದ ಇವತ್ತಿನ ತನಕ. ಯಾವತ್ತು ಏಪ್ರಿಲ್ 22, ಏಪ್ರಿಲ್ ಆಯ್ತು, ಮೇ, ಜೂನ್, ಜುಲೈ, 4 ತಿಂಗಳು ಕಳೆದು ಹೋಗಿದೆ, ಆನೇ ಆಗಿರ್ಲಿಲ್ಲ. ಆದ್ರೆ ಒಂದು ಸಲ ಆನ್ ಆಗತ್ ನೋಡಿ, ಮತ್ತೆ ಅದಕ್ಕೆ ಜೀವ ಬಂತು ಹೋಯ್ತು. ಅಷ್ಟು ಸಣ್ಣ ಸುಳಿವು ಸಿಕ್ಕಿದ್ದೆ ತಡ, ಯಾವ ರೀತಿ ಬಡಿದು ಹಾಕಿದೆ ಈಗ ನಮ್ಮ ಸೇನೆ ಅಂದ್ರೆ, ಮೂವರನ್ನ ಗನ್ ಫೈಟ್ ಅಲ್ಲಿ, ಗುಂಡಿನ ಚಕಮಕಿಯಲ್ಲಿ ಹೊಡೆದುರುಳಿಸಿರೋದು. ಅದರಲ್ಲಿ ಮೇನ್ ಆಗಿ pahalgam ಮಾಸ್ಟರ್ ಮೈಂಡ್ ಮೂಸಾ ಕೂಡ ಈಗ ಛಿದ್ರವಾಗಿದ್ದಾನೆ. hashimmusa ಈಗ ಫಿನಿಶ್ಡ್ ಅನ್ನುವಂಥ ಬಿಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಈಗ ಭಾರತಕ್ಕೆ ಕಂಪ್ಲೀಟ್ ರಿಪೋರ್ಟ್ ಸಿಕ್ಕಿದೆ. ಈ ಒಂದು ಪಹಲ್ಗಾಮ್ ದಾಳಿಯ ಹಿಂದೆ ISI ಇತ್ತು, ಲಷ್ಕರ್ ಸಂಘಟನೆ ಇತ್ತು, ಅದರ ಜೊತೆಗೆ ಪಾಕಿಸ್ತಾನವೇ ಇತ್ತು ಅನ್ನೋದು ಕೂಡ ಖಚಿತವಾಗಿದೆ ಅಲ್ವಾ? ಎಲ್ಲ ರಿಪೋರ್ಟ್ಗಳು ಕೂಡ ಇದನ್ನೇ ಹೇಳ್ತಿವೆ. ಮತ್ತು ಭಾರತ ಅದಕ್ಕೆ ಹೇಗೆ ಕೌಂಟರ್ ಅಟ್ಯಾಕ್ ಮಾಡ್ತು ಅನ್ನೋದನ್ನ ದೃಶ್ಯಗಳು ಹೇಳ್ತಿವೆ. ಬಿಟ್ಟು ಹಾಕಿ ಪಾಕಿಸ್ತಾನನೇ ಒಪ್ಪಿಕೊಂಡಿದೆ. ಅಲ್ಲಿನ ಉಪ ಪ್ರಧಾನಿಯಿಂದ ಹಿಡಿದು ಪ್ರಧಾನಿ ತಮ್ಮ ಏರ್ ಬೇಸನ್ನ ಬೆಳಗ್ಗೆ 4 ಗಂಟೆಗೆ ಹೊಡೆದು ಹಾಕಿದ್ರು. ಬ್ರಹ್ಮೋಸ್ ಬಂದು ನಮ್ಮನ್ನು ಛಿದ್ರ ಮಾಡಿಬಿಡ್ತು, ನಮ್ಮ ಎಷ್ಟು ಏರ್ ಬೇಸ್ಗಳು ಹೋದವು ಅನ್ನೋದನ್ನ ಬಾಯ್ ಬಾಯ್ ಬಡ್ಕೊಂಡು ಹೇಳ್ಕೊಂಡಿದ್ದಾರೆ. ಬೇಡ, ಮೊನ್ನೆ ಅಷ್ಟೇ ಸ್ಯಾಟಲೈಟ್ ಇಮೇಜ್ ರಿಲೀಸ್ ಆಯ್ತು. ಎಕ್ಸ್ಪರ್ಟ್ ಒಬ್ರು, ಜಾಗತಿಕವಾಗಿ ಬಹಳ ಒಳ್ಳೆ ಹೆಸರಿರುವಂತಹ ಎಕ್ಸ್ಪರ್ಟ್ ಒಬ್ರು ಸ್ಯಾಟಲೈಟ್ ಇಮೇಜ್ ಇಟ್ಟು ಹೇಳಿದ್ರು, ಅಣು ಅಸ್ತ್ರಗಳಿರುವಂತಹ ಕಿರಾನಾ ಹಿಲ್ ಬಳಿ ಭಾರತ ಹೊಡೆದಿದ್ದು ಹೌದು, ಡ್ಯಾಮೇಜ್ ಆಗಿದ್ದು ಹೌದು, ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಹಂಗಂತ ಅಲ್ಲೇನೋ ಡೆಸ್ಟ್ರಾಯ್ ಮಾಡಿ ಬಂದಿಲ್ಲ, ಏನ್ ಮಾಡ್ಬೇಕೋ ಮಾಡಿ ಬಂದಿದೆ. ನಮಗೆ ನಿಮ್ಮ ಜಾಗ ಗೊತ್ತು ಅಂತ ತೋರಿಸಿ ಎಂಟ್ರೆನ್ಸ್ ಅನ್ನ ಹೊಡೆದು ಹಾಕಿ ಅಲ್ಲಿ ಭೂಮಿ ನಡುಗಿಸಿ ಬಂದಿದೆ. ಭೂಕಂಪ ಆಯ್ತು ತಿಂಗಳುಗಟ್ಲೆ, ಅಣು ಸೋರಿಕೆ ಒಂದು ಸಣ್ಣ ಪ್ರಮಾಣದಲ್ಲಾಗಿ ಅಮೆರಿಕದ ವಿಮಾನ ಓಡೋಡಿ ಬಂತು. ಇದೆಲ್ಲ ನೋಡಿ ಭಾರತ ಏನೇನು ಮಾಡಿದೆ ಅನ್ನೋದಕ್ಕೆ ಸಾಕ್ಷಿ. ಅದೆಲ್ಲಾನು ಈಗ ಒಂದೊಂದೇ ಸಾಕ್ಷಿ ಸಮೇತ ಹೊರಗಡೆ ಬರ್ತಿರೋ ಹೊತ್ತಲ್ಲಿ ರಾಜನಾಥ್ ಸಿಂಗ್ ಅವರೀಗ ಗುಡುಗಿದ್ದಾರೆ ಸದನದಲ್ಲಿ, ನಾವು ಯಾರೋ ಮಧ್ಯಪ್ರವೇಶ ಮಾಡಿದ್ರು ಅಂತ ನಿಲ್ಲಿಸಬೇಕಾಗಿಲ್ಲ, ನಾವು ಸುಳ್ಳು ಹೇಳುವ ಅವಶ್ಯಕತೆಯೂ ಇಲ್ಲ, ನಾವು ಏನನ್ನ ಮಾಡಬೇಕು ಅಂತ ಅಂದುಕೊಂಡಿದ್ವು ಆ ಗುರಿ ತಲುಪಿದ್ವಿ ರಾಜಕೀಯವಾಗಿ ಮತ್ತು ರಕ್ಷಣಾತ್ಮಕವಾಗಿ. ನಮ್ಮ ಗುರಿ ತಲುಪಿದ ಮೇಲೆ ಪಾಕಿಸ್ತಾನ ಕಾಲು ಹಿಡಿದು ಕೇಳ್ಕೊಂಡ ಮೇಲೆ, ಬಗ್ಗಿದ ಮೇಲೆ ಕದನ ವಿರಾಮ ಆಗಿದ್ದು, ನಾವು ಸಾಧಿಸೋದನ್ನ ಸಾಧಿಸಿ ಅಂತ ಗುಡುಗಿದ್ದಾರೆ ರಾಹುಲ್ ಗಾಂಧಿ ಮತ್ತು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಏನ್ ನೇರ ನೇರ ಸುಮಾರು ದಿನಗಳಿಂದ ಸೆಷನ್ ಅದಕ್ಕೆ ಬಲಿಯಾಗಿ ಹೋಗ್ತಾ ಇದೆ. ಒಂದ್ ಕಡೆ ಬಿಹಾರದ ಚುನಾವಣೆ ವಿಚಾರ, ಇನ್ನೊಂದ್ ಕಡೆ ಪಹಲ್ಗಾಮ್ ಅಟ್ಯಾಕ್, ಅದಾದ್ಮೇಲೆ ಆಪರೇಷನ್ ಸಿಂಧೂರ, ನಮ್ದು ಎಷ್ಟು ವಿಮಾನ ಹೋಯ್ತು, ಟ್ರಂಪ್ 25 ಸಲ ಹೇಳಿದ್ದಾರೆ, ಬೆಳ್ಳಿ ಮಹೋತ್ಸವನೇ ನಡೆದು ಹೋಯ್ತು, ಆದ್ರೂ ಮೋದಿ ಉತ್ತರ ಇಲ್ಲ. ಹಾಗಾದ್ರೆ ನಾವು ಮತ್ತೊಂದು ರಾಷ್ಟ್ರದ ಮುಂದೆ ಮಂಡಿಯೂರಿದ್ವಾ? ಇದೇ ವಿಚಾರ ಸದ್ದು ಮಾಡ್ತಿರೋ ಹೊತ್ತಲ್ಲಿ ಈಗ ಪಹಲ್ಗಾಮ್ ಮಾಸ್ಟರ್ ಮೈಂಡ್ ಅನ್ನ ಹೊಡೆದು ಹಾಕಿರೋದು ಕಲಾಪದಲ್ಲಿ ಇದು ಮೋದಿ ಆನ್ಸರ್ ಆಗಿರುತ್ತಾ? ಇದರ ನಡುವೆ ಕಾಂಗ್ರೆಸ್ನ ಸೀನಿಯರ್ ಮೋಸ್ಟ್ ಲೀಡರ್ ಮಾಜಿ ಸಚಿವ chidambaram ಮಾತು ಕೇಳಿಸ್ಕೊಳ್ಳಿ.
Pahalgam ದಾಳಿಕೋರರು, ಇಲ್ಲಿ ಭಯೋತ್ಪಾದಕತೆ ಮಾಡೋರು ಪಾಕಿಸ್ತಾನದವರೇ ಯಾಕೆ ಆಗಿರ್ಬೇಕು, ಅದೇ ರೀತಿ ಯಾಕೆ ವ್ಯಾಖ್ಯಾನಿಸ್ತೀರಿ ಅಂತಿದ್ದಾರೆ. ಅಷ್ಟಲ್ಲದೆ ಪಹಲ್ಗಾಮ್ ದಾಳಿಕೋರರು ಯಾಕೆ ಹೋಮ್ ಗ್ರೋನ್ ಆಗಿರಬಾರ್ದು, ಇಲ್ಲೇ ಬೆಳೆದು ತಯಾರಾದವ್ರು ಯಾಕಾಗಿರ್ಬಾರ್ದು ಅನ್ನೋ ರೀತಿಯಲ್ಲಿ ಪ್ರಶ್ನೆ ಬೇರೆ ಮಾಡ್ತಿದ್ದಾರೆ. ಪಾಕಿಸ್ತಾನದ ಕಂಪ್ಲೀಟ್ ಲಿಂಕ್ ಓಪನ್ ಆದ ಮೇಲೂ ಕೂಡ ಈ ಪ್ರಶ್ನೆ ಯಾಕೆ ಬಂತು ಕೈ ನಾಯಕರಿಗೆ ಅನ್ನೋದು ಕುತೂಹಲ. ಇವತ್ತು ಸತ್ತು ಬಿದ್ದಿದಾನಲ್ಲ ಮೂಸಾ, ಆತ ಪಾಕಿಸ್ತಾನದ ಎಕ್ಸ್ ಆರ್ಮಿ ಮ್ಯಾನ್ ಆಗಿದ್ದ ಅನ್ನೋದನ್ನು ನಾವು ನೆನಪು ಮಾಡ್ಕೊಳ್ಬಹುದು. ಪಾಕಿಸ್ತಾನದ ಆರ್ಮಿಯಲ್ಲಿ ಟ್ರೈನ್ ಅಪ್ ಆದವರು ಯಾವ ರೀತಿ ಇದರಲ್ಲಿ ಇನ್ವಾಲ್ವ್ ಆಗಿದ್ರು ಅನ್ನೋದಕ್ಕೂ ಸಾಕ್ಷಿ ಇದೆ. ಪಾಕಿಸ್ತಾನದ ISI training ಹೆಂಗ್ ನಡೆದಿತ್ತು ಅನ್ನುವಂಥ ಸೀಕ್ರೆಟ್ಸ್ ಕೂಡ ಬಯಲಾಗಿದೆ. ಇದ್ರ ಮೇಲೂ ಕೂಡ ಕೈ ನಾಯಕರು ಇಂಥ ಪ್ರಶ್ನೆ ಮಾಡ್ತಿದ್ದಾರಾ, ಇವರ ನಿಷ್ಠೆ ಯಾರಿಗೆ ಅಂತ ಈಗ ಬಿಜೆಪಿ ಮುಗಿಬೀಳ್ತಾ ಇದೆ ಈ ಜಟಾಪಟಿ ಹೊತ್ತಲ್ಲೇ. ನಾವು ಯಾವುದಕ್ಕೂ ಮಾತಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ, ನಮ್ಮ ಸೇನಾ ಕಾರ್ಯಾಚರಣೆಯ ಮೂಲಕ ಉತ್ತರಿಸ್ತೀವಿ ಅಂತ ಸೆಷನ್ ನಲ್ಲಿ ಗುಡುಕ್ತಾರಾ ಅನ್ನೋದೊಂದು ಕುತೂಹಲ. ಅದಕ್ಕಿಂತ ಮುಂಚೆ ಈಗ ರಾಜನಾಥ್ ಸಿಂಗ್ ಅವರು ಯಾವನ ಮಧ್ಯಸ್ಥಿಕೆ ಬೇಕು ಭಾರತ ಗುರಿ ತಲುಪಿದ ಮೇಲೆ ಅನ್ನೋ ಪ್ರಶ್ನೆಯನ್ನು ಹಾಕಿದ್ದಾರೆ. ಈಗ ಅಲ್ಲಿನ ಏರ್ ಬೇಸ್ಗಳನ್ನ ಫಿನಿಶ್ ಮಾಡಿದ್ವಿ ಮತ್ತು ರಾಜಕೀಯವಾಗಿ ಎಷ್ಟೋ ವರ್ಷಗಳಿಂದ ದಶಕಗಳಿಂದ ಭಾರತದ ದೊಡ್ಡ ಟಾರ್ಗೆಟ್ ಆಗಿದ್ದಿದ್ದು ಸಿಂಧೂ ನದಿ ನೀರಿನ ಒಪ್ಪಂದವನ್ನು ನಿಲ್ಲಿಸೋದು, ಐತಿಹಾಸಿಕ ಪ್ರಮಾದವನ್ನು ಸರಿ ಮಾಡೋದು. ಅದನ್ನು ಮಾಡಿದ್ದಾಯ್ತಲ್ಲ, ಆ ವಿಚಾರ ಹೇಳ್ತಾರೆ. ರಾಜಕೀಯವಾಗಿ ಮತ್ತು ರಕ್ಷಣಾತ್ಮಕವಾಗಿ ಸಾಧಿಸಿದ ಮೇಲೆ ನಿಲ್ಲಿಸಿದ್ದೀವಿ. ಪ್ರತಿಪಕ್ಷಗಳು ಕೇಳಬೇಕಾಗಿರೋದು, ನಾವು ನಮ್ಮ ಸೈನಿಕರು ಎಷ್ಟು ವಿಮಾನಗಳನ್ನು ಹೊಡೆದು ಹಾಕಿದ್ದಾರೆ, ಶತ್ರುಗಳ ಎಷ್ಟು ವಿಮಾನಗಳನ್ನ ಅಂತ. ಆ ಪ್ರಶ್ನೆ ಒಂದು ಸಲ ಕೇಳಿದ್ರು ಬೇಜಾರಿರ್ಲಿಲ್ಲ, ಆ ಪ್ರಶ್ನೆಯೇ ಬಂದಿಲ್ಲ. ಭಾರತದ ಎಷ್ಟು ವಿಮಾನಗಳನ್ನ ಹೊಡೆದಿದ್ದಾರೆ ಅಂತಾರಲ್ಲ, ನಾಚಿಕೆ ಆಗಲ್ವಾ ಅಂತ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸೈನಿಕರಿಗೆ ತೊಂದರೆ ಆಯ್ತಾ, ನಮ್ಮ ಸೈನಿಕರಿಗೆ ಹಾನಿ ಆಯ್ತಾ ಅಂತ ಕೇಳಿ, ಅದಕ್ಕೆ ಉತ್ತರ ನೋ. ಯಾವುದೇ ಒಂದು ಸಣ್ಣ ಇಂಚು ಕೂಡ ಅಲುಗಾಡಿಸೋದಿಕ್ಕಾಗಿಲ್ಲ. ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್, ನಮ್ಮ ಕೌಂಟರ್ ಡ್ರೋನ್ ಸಿಸ್ಟಮ್, ನಮ್ಮ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳು ಯಾವ ರೀತಿ ಕೆಲಸ ಮಾಡಿವೆ ಅನ್ನೋದನ್ನ ಪಾಕಿಸ್ತಾನದಲ್ಲಾಗಿರೋ ಡ್ಯಾಮೇಜು ಮತ್ತು ನಮ್ಮಲ್ಲಾಗಿರದಂತಹ ನಾವು ಎಷ್ಟು ಸೇಫ್ ಆಗಿದ್ದೇವೆ ಅನ್ನುವಂಥ ಎಲ್ಲ ಪರಿಸ್ಥಿತಿಗಳು ಕೂಡ ಉತ್ತರವಾಗಿ ಕಾಣ್ತಿರುವಾಗ ಇನ್ನು ನಾವೇನು ಉತ್ತರ ಕೊಡಬೇಕು ಅಂತ ಗುಡುಗಿದ್ದಾರೆ ರಾಜನಾಥ್ ಸಿಂಗ್ ಅವರು. ಪಾಕಿಸ್ತಾನ ನಮ್ಮ ಒಂದೇ ಒಂದು ಟಾರ್ಗೆಟ್ ಅನ್ನು ಕೂಡ, ಇಂಪಾರ್ಟೆಂಟ್ ಅಸೆಟ್ ಅನ್ನು ಕೂಡ ಡ್ಯಾಮೇಜ್ ಮಾಡೋಕ್ಕಾಗಿಲ್ಲ ಮತ್ತು ಪಾಕಿಸ್ತಾನದಲ್ಲಿ ಲಕ್ಷ ಲಕ್ಷ ಕೋಟಿ ಮುರ್ಕೊಂಡು ಬಿದ್ದಿದೆ ಅಂದಮೇಲೆ ಇನ್ನೇನಾಗಬೇಕಿತ್ತು, ನಾವು ಇನ್ನೇನು ಸಾಧಿಸಬೇಕಿತ್ತು? ನಾವು ಗಡಿಯಾಚೆಗೆ ಯಾವುದೇ ಪ್ರದೇಶವನ್ನು ವಶಪಡಿಸಿಕೊಳ್ಳುವ ಉದ್ದೇಶ ಈ ಆಪರೇಷನ್ ಅಲ್ಲಿ ಹೊಂದಿರಲಿಲ್ಲ. ಅದಕ್ಕೆ ಸಪರೇಟ್ ಆಪರೇಷನ್ ಆಗಬಹುದೇನೋ. ನಾವು ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನದ ಕಡೆಯಿಂದ ಏನಾದರೂ ದುಸ್ಸಾಹಸ ನಡೆದ್ರೆ ಆಪರೇಷನ್ ಸಿಂಧೂರ್ ಮತ್ತೆ ಯಾವ ರೀತಿ ಸ್ಟಾರ್ಟ್ ಆಗತ್ತೆ ಅನ್ನುವ ಉತ್ತರವನ್ನೂ ಕೊಟ್ಟು POK ವಶಪಡಿಸ್ಕೊಳ್ಳೋದು ನಮ್ಮ ಉದ್ದೇಶವೇ ಆಗಿರಲಿಲ್ಲ. ಉದ್ದೇಶ ಏನಿತ್ತು ಅದನ್ನು ಈಡೇರಿಸ್ಕೊಂಡು ನಮ್ಮ ಸೈನಿಕರು ದಿಟ್ಟತನದಿಂದ ವಾಪಸ್ಸಾಗಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಕೇಳ್ತಾನೆ ಇಲ್ವಲ್ಲ ನಮ್ಮ ಪ್ರತಿಪಕ್ಷಗಳು ಅಂತ ಕೌಂಟರ್ ಕೊಟ್ಟಿದ್ದಾರೆ. ಬಹುಶಃ Pahalgam ಮಾಸ್ಟರ್ ಮೈಂಡ್ ಫಿನಿಶ್ ಆದ ವಿಚಾರ ನರೇಂದ್ರ ಮೋದಿ ಅವರ ಮೂಲಕವೇ ಸೆಷನ್ನಲ್ಲಿ ಈಗ ಪ್ರತಿಧ್ವನಿಸಲಿದೆಯಾ? ಭಾರತ ರಾಜತಾಂತ್ರಿಕವಾಗಿದೆ, ವಿದೇಶಾಂಗ ನೀತಿಯ ಮೂಲಕ ಎಲ್ಲ ಆಯಾಮಗಳಲ್ಲೂ ಪಾಕಿಸ್ತಾನಕ್ಕೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾನೆ ಬರ್ತಾ ಇದೆ. IMF loan ಏನೇ ಕೊಟ್ಟಿದ್ರು ಮತ್ತೊಂದು ಅಂದ್ರೂ ಕಂಡೀಷನ್ಗಳ ಮೇಲೆ ಕಂಡೀಷನ್ ಪಾಕಿಸ್ತಾನಕ್ಕೆ ನುಂಗಲಾರದ ತುತ್ತಾಗಿದೆಯಾ? FATF ಈಗ ಗ್ರೇ ಲಿಸ್ಟ್ಗೆ ಸೇರಿಸುವ ದಟ್ಟ ಸಾಧ್ಯತೆ ಇದೆ. ಯಾಕಂದ್ರೆ ಫಸ್ಟ್ ಟೈಮ್ ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಪಾಕಿಸ್ತಾನ್ ಸ್ಪಾನ್ಸರ್ಡ್ ಟೆರರಿಸಂ ಅನ್ನುವಂಥ ಉಲ್ಲೇಖವನ್ನ FATF ಮಾಡಿದೆ ವರದಿಯಲ್ಲಿ ಮೊದಲ ಬಾರಿಗೆ. ನಾವು ಇದುವರೆಗೆ ಕಂಡು ಕೇಳರಿರಲಿಲ್ಲ. ಯಾಕಂದ್ರೆ IMF, FATF ಅಥವಾ ಇನ್ಯಾವುದೇ ಅಮೆರಿಕದ ಕಂಟ್ರೋಲಲ್ಲಿ ಇರುತ್ತೆ ಅನ್ನೋದು. ಇದರ ನಡುವೆಯೂ ಕೂಡ ಅಚ್ಚರಿ ಅನ್ನುವಂತೆ ಈ TRF ಸಂಘಟನೆಯನ್ನ ಜಾಗತಿಕವಾಗಿ ಉಗ್ರ ಸಂಘಟನೆ ಅಂತ ಗುರುತಿಸಿರೋದು. ಇವೆಲ್ಲ ಡೆವಲಪ್ಮೆಂಟ್ಸು ನಮಗೆ ಪೂರಕವಾಗಿ ನಡೀತಿದೆ ಅಂದರೆ ನಾವು ಅದನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಅನ್ನುವಂಥ ಆನ್ಸರ್ ಈಗ ಆಡಳಿತ ಪಕ್ಷದ ಮೂಲಕ ಪ್ರತಿಪಕ್ಷದತ್ತ ಎಸೆಯಲ್ಪಡ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.